ಏ ಧನು, ಏ ಮಾಡಪ್ಪ, ಆ ರೋಲಿಂಗ್ ಮಾಡ್ತಿ ಅಲ್ಲೇ ಮಾಡಪ್ಪ ಇಲ್ಲಿ. ಏ ಮಾಡಪ್ಪ ಇಲ್ಲಿ ಬಾ. ಅಲ್ಲಿ ಮ್ಯಾಲ್ ದುಡ್ಡು ಮಾಡಿ ನೋಡು, ಮ್ಯಾಲ್ ದುಡ್ಡು ಮಾಡಿ ನೋಡ, ಇನ್ ಸ್ವಲ್ಪ ಅಲ್ಲೇ.
ಲೈಟ್ ಕೊಡ್ಲಾವ್
ಇದು ಕಡೆ ಅಧ್ಯಕ್ಷರೇ ಸರ, ಅವರ ಅಧ್ಯಕ್ಷ ಬಂತ ಸಂಘಟನೆ.
ಸರ್. ಇವನ್ ಮಾತು ಕೇಳಬಾರ್ದು. ಅಲ್ಲ
ಇಲ್ಲ ರೀ, ಅಲ್ಲ ರೀ, ಇವ ನಮ್ ನಡೆದ ಕಾಂಗ್ರೆಸ್ ಯೂತ್ ಅಧ್ಯಕ್ಷ.
ಅಲ್ಲ, ಎ- ಅದು ಎಲ್ಲಿ ತರ್ತೀರಿ, ಹ್ಯಾಂಗ್ ತರ್ತೀರಿ ಅಷ್ಟೇ ಹೇಳ್ಬಿಡು ಸಾಕು.
ಏ ಸರ್ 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 ಬರ್ರಿ ಸರ್, ಹೆಸರು ಹೇಳಿ. ಏನು ಸರ್?
ಏ ಭೀಮ್ರೆ, ಗಾಡಿ ಎಂತದ ಕಿಡ್ಕ ಬಂದ್ ಹಾಕೊಂಡು ಹೋಗಿ ಬ್ಯಾರೆ ಯಾವ ಇದು ಕೆಲಸ.
ಈಗ ಹಲವಾರು ಇವು ಲೋಕಲ್ ಆಟೋ ಮತ್ತು ಸಣ್ಣ ಗೂಡ್ಸ್ ಆಟೋಗಳಿಂದ ಸಣ್ಣ ಪುಟ್ಟ ಸುತ್ತ ಎಲ್ಲ ಇರೋ ಬಡವರು ಅಕ್ಕಿಗಳು ಖರೀದಿ ಮಾಡ್ಕೊಂಬಂದು ಇಲ್ಲಿ ಸ್ಟಾಕ್ ಮಾಡಿ, ಒಂದೇ ಕಡೆ ಸ್ಟಾಕ್ ಮಾಡಿ ಮೂವತ್ ಹದಿನೈದು ಕ್ವಿಂಟಲ್ ಅಕ್ಕಿಗಳು ಇಲ್ಲಿ ವಶಪಡಿಸ್ಕೊಂಡಿದ್ವಿ.
ಇದೇ ತರ ಜಾಸ್ತಿ ಮೊನ್ನೆ ಒಂಬತ್ತನೇ ಇಂದು ಒಂಬತ್ತನೇ ತಾರೀಕು ಇದೇ ತರ ಮಾಡಿದ್ರು ಇಂಡಸ್ಟ್ರಿಯಲ್ ಏರಿಯಾದಾಗ, ಅಲ್ಲಿಯೂ ಇದು ಮಾಡಿದ್ರು. ಇದೇ ತರ ಶಾಪುರ್ ತಾಲೂಕದ ಹಗರಣಗಳು ಜಾಸ್ತಿ ಆಗ್ಲಕತ್ತ ಪಂಡಿತರ ಚೀಟಿದು. ಇದು ಕೂಡಲೇ ಅವರಿಗೆ ಕಠಿಣ ಶಿಕ್ಷೆ ತಗೋಬೇಕು, ಇಮಿಡಿಯೇಟ್ಲಿ ಅರೆಸ್ಟ್ ಮಾಡ್ಬೇಕಂತ ಹೇಳಿ ಆಗ್ರಹ ಮಾಡ್ತೀವಿ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ.
ಅವನ ಹೆಸರು ಹೇಳ ಅಕ್ಕಿದ್ದು.
ಸೈಯದ್ ಸೈಯದ್ ಬೈ ಕೂಡಲೇ ಅರೆಸ್ಟ್ ಮಾಡ್ಲೇಬೇಕು ಅಂತೇಳಿ ಗೇಶಿ ಆಗ್ರಹ ಮಾಡ್ತೀವಿ ರೈತ ಸಂಘಟನೆ ವತಿಯಿಂದ.
ಹಾಂ. ಹಾಂ.
ಕರ್ನಾಟಕ ರಾಜ್ಯ ರೈತ ಸಂಘ Yadgiri ಜಿಲ್ಲಾಧ್ಯಕ್ಷರು ಭೀಮನಗೌಡ ಕಟ್ಟಿಮನಿ.
ಅಲ್ಲ ಸರ್, ನಿಮ್ಗೆ ಅಕ್ಕಿದು ಹೆಂಗೆ ಗೊತ್ತಾಯ್ತಿದ್ದು ನಿಮ್ಗೆ?
ಸರ್, ನಾವಿಲ್ಲಿ ನಮ್ಮ ಅವ್ರ ಮನೆ ಅದ, ಅವಾಗ ಅವಾಗ ಓಡಾಡ್ತಿರ್ತೀವಿ. ಇಲ್ಲಿ ಆಟೋ, ಲೋಕಲ್ ಆಟೋದಾಗ, ಗೂಡ್ಸ್ ಆಟೋದಾಗ ಇಳಿಸ್ಕೊಂತಾನೆ ಇರ್ತಾರೆ ಸರ್. ಎರಡ್ ಮೂರ್ ಸತಿ ಐತ್ ನಾನು ನೋಡಕ ನೋಡ್ತಾ ಕತ್ತಗೇಶ್.
ಹ್ಞೂ ಹ್ಞೂ ಅಲ್ಲ, ಇವತ್ತೇ ನಿಮಗೆ ಇದು ಇವು ಸೊಸೈಟಿ ಅಕ್ಕಿ ಅಂತ ಹೆಂಗೆ?
ಇದು ಬೆಳಿಗ್ಗೆ ನಾವು ಹೋಗೋ ಟೈಮ್ನಲ್ಲಿ ಬಂದ್ ಗೇಶ್ ನನ್ನ ಎದುರನೇ ಎರಡು ಗಾಡಿ ನಿಂದ್ರಿಸಿ ಹಾಕಾಕತ್ತಿದ್ರಿ. ಅದಕ್ಕಾಗಿ ಹಾಕಾಕತ್ತಾರ ಅಂತ ಗೊತ್ತಿದ್ ಮ್ಯಾಗನ ನಾವು ನೋಡಕ್ ಬಂದ್ ಗೇಶ್ ಸರ್ ಗಚ್ಚಿ ಕರ್ಸಿಗೇಶಿ ಫುಡ್ ಆಫೀಸರ್ಗೂ ಮತ್ತು ಪೊಲೀಸ್ ಅಧಿಕಾರಿಗಳಿಗೆ ಕರ್ಸಿಗೇಶಿ ಅವ್ರ ಮುಖಾಂತರನೇ ತೋರಿಸಿದ್ರು.
ಈ ಫುಡ್ ಆಫೀಸರ್ ಏನಂತಾರೆ, ಅದು ಸೊಸೈಟಿ ಅಕ್ಕಿನೇ ಅಂತಂದ್ರೆ ಹಂಗೆ?
ಸೊಸೈಟಿ ಅಕ್ಕಿನಿ ಅಂತ ಹೇಳಿದಾರೆ ಅವ್ರು. ಅದು ಮನೆಯವರು ಒಪ್ಕೊಂಡಿದ್ದಾರೆ. ನಾ ಅಲ್ಲಿ ಇಲ್ಲಿ ಖರೀದಿ ಮಾಡ್ತೀನಿ ಅಂತ ಹೇಳಿ ಮನೆಯವರು ಒಪ್ಕೊಂಡಿದ್ದಾರೆ.
ಮನೆಯವ್ರ ಹೆಸ್ರು ಏನಂತ ಸರ್?
ಸೈಯದ್ ಬೈ.
ಸೈಯದ್ ಸರ್. ನಿಮ್ಮ ಹೆಸ್ರು ಹೇಳ್ರಿ ಸರ್.
ಅವ್ರಿ ಭೀಮನಗೌಡ ಕಟ್ಟಿಮನಿ, ಕರ್ನಾಟಕ ರಾಜ್ಯ ರೈತ ಸಂಘ Yadgiri ಜಿಲ್ಲಾಧ್ಯಕ್ಷರು.
ನಿಮ್ಮ ಹೆಸ್ರು?
ತಪ್ಪಿದ್ದಾರೆ ಅಂತೇಳಿ ತಾಲೂಕು ಅಧ್ಯಕ್ಷ ಕೆ ಪಿ ಆರ್ ಎಸ್ ಇಂದ ಈ ಇಲ್ಲಿ ಬಂದ ತಕ್ಷಣವೇ ರೂಮ್ ತೆಗೆದು ತೋರಿಸ್ರಿ ಅಂತಂದರೆ ಯಾಕೆ ತೋರ್ಸೋಕೆ ನಿಮ್ಗೆ ಅಂತ ಹೇಳಿದ್ರು ಸರ್. ಅಂದಮೇಲೆ ಏನದ, ಒಬ್ಬರು ನಮ್ಮ ರಾಜ್ಯ ರೈತ ಸಂಘದವರು ಭೀಮನಗೌಡ ಅಂತೇಳಿ ಅವರಿಗೆ ಫೋನ್ ಮೇಲೆ ಫೋನ್ ಬರ್ತಾ ಬರ್ತಾ ಇದ್ರು ಸರ್ ಅವರು. ಯಾಕಂದ್ರೆ ಇದೊಂದು ಸಲ ಆಗ್ಯದ, ಏನೋ ಕ್ಷಮಿಸ್ಬಿಡ್ರಿ, ಇನ್ನೇ ಒಂದು ಇನ್ನು ಮುಂದೆ ಮಾಡ್ಲಾರ್ದಂಗೆ ಮಾಡ್ತೀನಿ ಅಂತ ಹೇಳಿ ಯಾರೋ ಒಬ್ಬರು ಬಂದು ಧಮ್ಕಿ ಹಾಕಕತ್ರಿ ಸರ್. ಅದಕ್ಕೆ ನೀವು ಯಾವ್ದಕ್ಕೆ ಧಮ್ಕಿ ಹಾಕ್ತೀರಿ?
ಯಾರು ಬಂದಿದ್ರು ಧಮಕಿ ಹಾಕಿ?
ಅವರು ಮಲ್ಲಿಕ್ ಅಂತೇಳಿ ಬಂದಿದ್ರು ಸರ್, ಇಲ್ಲೇ ಬಂದಿದ್ರು. ಎದಕ್ಕೆ ಧಮ್ಕಿ ಹಾಕ್ತೀರಿ ನೀವು ಅಂತಂದರೆ, ಇಲ್ಲಿ ನಾವು ಮಾಡಿಸೋದಲ್ಲ, ಇದೊಂದು ಸಲ ವ್ಯವಹಾರ ಮಾಡಿದ್ದೆ ಇದು ಮಾಡಿ ಮುಂದೆ ಮಾಡಿಕೊಡಲ್ಲ ಅಂತಂತೇಳಿ ಹೇಳಿದ್ರು ಸರ್ ಅವರು, ಮಲ್ಲಿಕರ್ ಅವ್ರು ಸರ್.
ಹ್ಞೂ. ಯಾರು? ಹ್ಞೂ.
ಇನ್ನು ಮುಂದೆ ಈ ಥರ ದೋ ನಂಬರ್ ಏನು ಇದು ಖರೀದಿ ಗಿರ್ದಿ ಏನು ಮಾಡೋದಿಲ್ಲ ಅಂತ ಹೇಳಿದ್ರು ಸರ್. ಅಂದಮೇಲೆ ನಾವು ಹೇಳಿದ್ವಿ, ಇದಕ್ಕೆ ತಕ್ಷಣವೇ ಆಫೀಸರ್ಸ್ಗೆ ಫೋನ್ ಮಾಡಿದ ಮೇಲೆ ಎಲ್ಲ ಫುಡ್ officers ಬಂದಿದ್ರು ಸರ್. ಇಲ್ಲಿ ಇಲ್ಲಿ ನಮಗೆ ಬಂದು ಭೀಮನ್ಗೌಡ್ರಿಗೆ ಫೋನ್ ಮೇಲೆ ಫೋನ್ ಮಾಡಿಸಿ ಯಾರ್ಯಾರಿಂದ ಫೋನ್ ಮಾಡಿಸ್ತಾ ಇದ್ರು.
ಮಲಿಕ್ ಬಂದು ನಿಮಗೆ ಏನಂದ? ಹಾಂ. ಅಲ್ಲ, ಅವ್ರು ಯಾಕೆ ಫೋನ್ ಮಾಡೋದು?
ಅವರು ಇಲ್ಲಿ ಯಾಕೆ ಬಂದಿದ್ದು, ಒಂದು ಸಲ ಆಗ್ಯದ ತಪ್ಪು, ಇನ್ನು ಮುಂದೆ ಮಾಡೋದಿಲ್ಲ ಅಂತಂತೇಳಿ.
ಮಲ್ಲಿಕ ಅವ್ರಿಗೆ ಇದಕ್ಕೇನು ಸಂಬಂಧ?
ಹಾಂ.
ಮಲ್ಲಿಕ್ ಅವ್ರು ಇದಕ್ಕೆ ನಿನ್ಗೇನು ಸಂಬಂಧ ಅಂತಂದ್ರೆ, ಇಲ್ಲಿ ಯಾವ ಪಾಪ ಬಡವರಾರ ಬದುಕ್ತಾರಂತ ಅಂತ ಹೇಳ್ತಾರೆ ಸರ್ ಅವರು.
ಹ್ಞೂ
ಅದಕ್ಕೆ ಬಡವರಿದ್ರೆ ಇದು ಇಷ್ಟೆಲ್ಲ ಮಾಡೋಕೆ ಯಾಕೆ, ಹೆಂಗೆ ಬಡವ್ರದ್ದು ಇದೇ ಜೀವನ ಮಾಡೋಕೆ ಕೂಲಿ ಮಾಡ್ಕೊಂಡು ತಿನ್ಬೋದಲ್ಲ ಸರ್ ಬಡವ್ರ ಅಂದಮೇಲೆ ಅಂತ ಆ ಥರ ಮಲ್ಲಿಕ್ ಅವ್ರಿಗೆ ಮಾತಾಡಿದ್ವಿ.
ಹ್ಞೂ
ಈಗ ಅಕ್ಕಿ ಎಷ್ಟು ಕ್ವಿಂಟಲ್?
ಅಕ್ಕಿ ಒಂದು ಮೂವತ್ತು ಬ್ಯಾಗ್ ಹದಿನೈದು ಕ್ವಿಂಟಲ್ ಅದ.
ಹದ್ ಹದಿನೈದು ಕ್ವಿಂಟಲ್.
ಮೂವತ್ತು ಮೂವತ್ತು ಬ್ಯಾಗ್ ಅದಾವ್ರಿ, ಐವತ್ತೈದು ಕೆ ಜಿ ಹದಿನೈದು ಕ್ವಿಂಟಲ್ ಅದ ಸರ್.
ಹಾಂ.
ನಿಮ್ಮ ಹೆಸರು?
ಭೀಮಣ್ಣ ಟಪ್ಪೇದಾರ ಅಂತೇಳಿ ಸರ್.